ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಪೂರ್ವ ಜನ್ಮದಲ್ಲಿ ಯಾರಿಗಾದರೂ ನಾವು ಋಣಿಯಾಗಿದ್ರೆ ಈ ಜನ್ಮದಲ್ಲಿ ಮತ್ತೆ ಅವರನ್ನ ಯಾವ ರೀತಿ ನಾವು ಭೇಟಿ ಆಗ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೀಬೇಡಿ. ಹಿಂದಿನ ಜನ್ಮದಲ್ಲಿ ನಾವು ಯಾರಿಗಾದ್ರೂ ಬಾಕಿ ಇದ್ರೆ ಅಥವಾ ಋಣಿಯಾಗಿದ್ರೆ ಆ ಋಣ ತೀರಿಸೋಕೆ ಈ ಜನ್ಮದಲ್ಲಿ ನಾವು ಅವರ ಗಂಡನಾಗೋ, ಹೆಂಡತಿಯಾಗೋ, ಮಕ್ಕಳಾಗೋ, ತಂದೆ ತಾಯಿಯಾಗೋ, ಅಕ್ಕ ತಂಗಿ ಅಣ್ಣ ತಮ್ಮನಾಗೋ, ಸ್ನೇಹಿತರಾಗೋ, ಕೆಲಸಗಾರರಾಗೋ, ಹಸು ಎಮ್ಮೆ ನಾಯಿಯಾಗೋ, ಹೀಗೆ ಯಾವುದೋ ಒಂದು ಸಂಬಂಧದಿಂದ ಅವರಿಗೆ ಹತ್ತಿರವಾಗ್ತೀವಿ. ಬಾಕಿ ಅಥವಾ ಋಣ ತೀರಿದ ಕೂಡಲೇ ಅವರಿಂದ ದೂರಾಗೋದು ಅಥವಾ ಸಾವನ್ನಪ್ಪೋದು ಆಗುತ್ತೆ. ಈ ಚಿಕ್ಕ ವಿಷಯವನ್ನ ನಾವು ಅರ್ಥ ಮಾಡಿಕೊಂಡ್ರೆ ಈ ಜನ್ಮದಲ್ಲಿ ಅಥವಾ ಜೀವನದಲ್ಲಿ ಯಾರ ಮೇಲೂ ನಮಗೆ ಅತಿ ಪ್ರೀತಿ ಅಥವಾ ವ್ಯಾಮೋಹ ಬರಲ್ಲ. ಹಿಂದಿನ ಜನ್ಮದ ಋಣ ನಾವು ಯಾವ ರೀತಿ ಈ ಜನ್ಮದಲ್ಲಿ ತೀರಿಸುತ್ತೀವಿ ಅಂದರೆ, ನಾವು ಪೂರ್ವ ಜನ್ಮದಲ್ಲಿ ಒಬ್ಬರಿಂದ ಉಚಿತವಾಗಿ ಹಣ ಅಥವಾ ಯಾವುದಾದರೂ ವಸ್ತುಗಳನ್ನು ತೆಗೆದುಕೊಂಡಿದ್ರೆ ಅಥವಾ ಉಚಿತವಾಗಿ ಅವರ ಕೈಯಿಂದ ಸೇವೆ ಮಾಡಿಸಿಕೊಂಡಿದ್ರೆ ಆ ಬಾಕಿ ತೀರಿಸೋಕೆ ಈ ಜನ್ಮದಲ್ಲಿ ಕೂತು ತಿಂದು ಖರ್ಚು ಮಾಡುವ ಹೆಂಡತಿಗೆ ಗಂಡನಾಗಿ, ಹೆತ್ತವರ ಸಂಪಾದನೆಯಲ್ಲಿ ಬದುಕುವ ಮಕ್ಕಳಿಗೆ ತಂದೆ ತಾಯಿಯಾಗಿ ಅಥವಾ ಯಾವಾಗಲೂ ಒಬ್ಬರಿಗೆ ಸೇವೆ ಮಾಡುತ್ತಾ ಬದುಕುತ್ತೀವಿ. ಅಂದ್ರೆ ನೋಡಿ, ಅತ್ತೆ ಮಾವನಿಗೆ ಸೇವೆ ಮಾಡೋ ಸೊಸೆಯಾಗಿ ಅಥವಾ ಅಳಿಯನಾಗಿ ಹೀಗೆ ಜನ್ಮ ಪಡಿತೀವಿ. ದ್ವೇಷ ಅನ್ನೋದು ಕೂಡ ಒಂದು ರೀತಿ ಬಾಕಿನೇ. ಪೂರ್ವ ಜನ್ಮದಲ್ಲಿ ನಮ್ಮ ಮೇಲಿನ ಸೇಡು ಅಥವಾ ದ್ವೇಷ ತೀರಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ನಮಗೆ ಹಿಂಸೆ ಕೊಡುವಂತ ಯಜಮಾನನಂತೆ ಅಥವಾ ನಮ್ಮನ್ನು ಪೀಡಿಸುವ ಮಕ್ಕಳಂತೆ ಜನಿಸುತ್ತಾರೆ. ನಾವು ಹಿಂದಿನ ಜನ್ಮದಲ್ಲಿ ಯಾರಿಗಾದ್ರೂ ಅಪಕಾರ ಮಾಡಿದ್ರೆ ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ನಮ್ಮ ಶತ್ರುಗಳಾಗಿ ಅಥವಾ ದಾಯಾದಿಗಳಾಗಿ ಹುಟ್ಟುತ್ತಾರೆ. ಯಾವುದೋ ಒಂದು ರೀತಿಲಿ ನಮಗೆ ಅಪಕಾರ ಮಾಡುವವರಂತೆ ಹುಟ್ಟುತ್ತಾರೆ. ನಾವು ಹಿಂದಿನ ಜನ್ಮದಲ್ಲಿ ಯಾರಿಗಾದ್ರೂ ಉಪಕಾರ ಮಾಡಿದ್ರೆ ಅದಕ್ಕೆ ಪ್ರತ್ಯುಪಕಾರ ಮಾಡೋಕೆ ಈ ಜನ್ಮದಲ್ಲಿ ಒಳ್ಳೆ ಸ್ನೇಹಿತರಾಗಿ, ಗಂಡನಾಗಿ, ಹೆಂಡತಿಯಾಗಿ, ತಂದೆ ತಾಯಿ ಸೇವೆ ಮಾಡುವಂತ ಮಕ್ಕಳಾಗಿ, ಮಕ್ಕಳಿಗಾಗಿ ಪ್ರಾಣ ಕೊಡುವ ತಂದೆ ತಾಯಿಯಾಗಿ ಜನಿಸುತ್ತಾರೆ. ಉದಾಹರಣೆಗೆ ನಿಮಗೀಗ ಕೆಲವು ಕತೆಗಳನ್ನ ಹೇಳ್ತೀನಿ. ಈ ಕತೆಗಳು ನಿಜವಾಗ್ಲೂ ನಡೆದಿರುವಂಥದ್ದು.
ಕೊಲ್ಲೂರು ಮೂಕಾಂಬಿಕಾದೇವಿ ದೇವಸ್ಥಾನದ ಹತ್ರ ಒಬ್ಬ ಕುಂಟ ಭಿಕ್ಷುಕ ಬೆಳಿಗ್ಗೆ 6ರಿಂದ ರಾತ್ರಿ 10 ಗಂಟೆವರೆಗೂ ಭಿಕ್ಷೆ ಬೇಡ್ತಿದ್ದ. ಭಿಕ್ಷೆ ಬೇಡುತ್ತಲೇ ತಿಂಗಳಿಗೆ 10,000ಕ್ಕೂ ಹೆಚ್ಚಿನ ಹಣ ದುಡೀತಿದ್ದ. ಆದ್ರೆ ಒಳ್ಳೆ ಬಟ್ಟೆ ಬರೆ ಮನೆ ಮಠ ಇದ್ರೆ ಯಾರೂ ಕೂಡ ಅವನಿಗೆ ಭಿಕ್ಷೆ ಹಾಕಲ್ಲ ಅಂತ ಹರಿದೋದ ಬಟ್ಟೆಗಳು ಹಾಕೊಂಡು ಯಾರ್ದೋ ಮನೆ ಜಗಲಿ ಮುಂದೆ ಮಲಗ್ತಾ ಮೂಕಾಂಬಿಕಾ ದೇವಿ ದೇವಸ್ಥಾನದಲ್ಲಿ ಉಚಿತವಾಗಿ ಕೊಡುವಂತ ಪ್ರಸಾದ ತಿಂತ ಬದುಕ್ತಿದ್ದ. ಆ ರೀತಿ ಭಿಕ್ಷೆ ಬೇಡಿ ಅವನು ಕೂಡಿಟ್ಟ ಹಣದಿಂದ ಅವನ ಇಬ್ಬರು ಮಕ್ಕಳನ್ನ ಓದಿಸ್ತಾ ಇದ್ದ. ಒಂದು ಸಾರಿ ಮೂಕಾಂಬಿಕಾದೇವಿ ದರ್ಶನಕ್ಕೆ ಒಬ್ಬ ಸನ್ಯಾಸಿ ಬಂದು ಆ ಭಿಕ್ಷುಕನನ್ನು ನೋಡಿ ಹೀಗಂದ್ರು, ಪೂರ್ವ ಜನ್ಮದಲ್ಲಿ ನೀನು ಇಬ್ಬರ ಹತ್ತಿರ ಹಣ ಪಡ್ಕೊಂಡು ಅವರು ತುಂಬಾ ಕಷ್ಟದಲ್ಲಿರುವಾಗ ನೀನು ಸಾಲ ಕೊಡೋ ಸ್ಥಿತಿಯಲ್ಲಿದ್ರೂ ಕೂಡ ಕೊಡ್ಲಿಲ್ಲ. ಆದ್ದರಿಂದಲೇ ನೀನು ಈ ಜನ್ಮದಲ್ಲಿ ಕಷ್ಟಪಟ್ಟು ದುಡಿತಾ ಇದ್ರು ನೀನು ಮಾತ್ರ ಸುಖ ಅನುಭವಿಸದೆ ಮಕ್ಕಳನ್ನ ಓದಿಸ್ತಾ ಅವರ ಋಣ ತೀರಿಸ್ತಾ ಇದ್ದೀಯಾ ಅಂತ ಹೇಳಿದ್ರು. ಈಗ ನಾವು ತಿಳಿದು ತಿಳಿಯದೆ ಮಾಡುವಂತ ಚಿಕ್ಕ ಪುಟ್ಟ ತಪ್ಪುಗಳು ಕೂಡ ಯಾವ ರೀತಿ ನಮಗೆ ಸಂಬಂಧ ಪಡುತ್ತದೆ ಎಂದು ನಿರೂಪಿಸುವಂತ ಒಂದು ಚಿಕ್ಕ ಕತೆ ನೋಡೋಣ. ಒಂದು ದಿನ ಒಂದು ಆಶ್ರಮದ ಮುಂದೆ ತಿಂದು ಬಿಸಾಡಿದ ಎಲೆಗಳಲ್ಲಿರುವಂತ ಊಟಕ್ಕಾಗಿ ಕೆಲ ಮಕ್ಕಳು ಬೀದಿ ನಾಯಿಗಳೊಂದಿಗೆ ಜಗಳ ಆಡ್ತಿದ್ರು. ಅದನ್ನ ನೋಡಿದಂತ ಕೆಲವು ಶಿಷ್ಯಂದಿರು ಆ ಸನ್ಯಾಸಿಯನ್ನು, ಸ್ವಾಮಿ, ಈ ದಾರುಣವಾದ ಪರಿಸ್ಥಿತಿಗೆ ಕಾರಣ ಏನು ಎಂದು ಕೇಳಿದ್ರು. ಆಗ ಆ ಸನ್ಯಾಸಿ ಈ ರೀತಿ ಹೇಳಿದ್ರು, ಅವರೆಲ್ಲರೂ ಕೂಡ ಹಿಂದಿನ ಜನ್ಮದಲ್ಲಿ ಆಹಾರ ಪದಾರ್ಥಗಳನ್ನು ಅತಿಯಾಗಿ ದುರ್ಬಳಕೆ ಮಾಡಿದ್ದಾರೆ. ಆ ಕಾರಣದಿಂದಲೇ ಅವರು ಈ ಜನ್ಮದಲ್ಲಿ ಆಹಾರಕ್ಕಾಗಿ ಪರದಾಡುತ್ತಿದ್ದಾರೆ. ನೀರನ್ನು ದುರ್ಬಳಕೆ ಮಾಡಿದ್ರೆ ನೀರೇ ಇಲ್ಲದಂತ ಪ್ರಾಂತ್ಯದಲ್ಲಿ ಜನಿಸುತ್ತಾರೆ. ಯಾವುದನ್ನು ನೀವು ದುರ್ಬಳಕೆ ಮಾಡುತ್ತೀರೋ ಆ ವಸ್ತು ಇಲ್ಲದಿರುವಂತ ಜಾಗದಲ್ಲಿ ನೀವು ಮುಂದಿನ ಜನ್ಮದಲ್ಲಿ ಹುಟ್ಟುತ್ತೀರಿ ಎಂದರು ಆ ಸನ್ಯಾಸಿ. ಒಂದು ದಿನ ಒಬ್ಬ ವ್ಯಕ್ತಿ ಆ ಸನ್ಯಾಸಿಯನ್ನು ನೋಡಲು ಆಶ್ರಮಕ್ಕೆ ಬಂದ. ಆ ವ್ಯಕ್ತಿ ಅವನ ಚೀಲವನ್ನು ಅವನ ಜೊತೆ ಬಂದಿದ್ದಂತ ಸ್ನೇಹಿತನ ಕೈಗೆ ಕೊಟ್ಟಿದ್ದ. ಅದನ್ನು ಗಮನಿಸಿದ ಸನ್ಯಾಸಿ, ನೋಡಪ್ಪ, ನೀನು ಆ ಚೀಲವನ್ನು ಹೊರಬಲ್ಲೆ, ಆದರೂ ಕೂಡ ಸೋಂಬೇರಿತನದಿಂದ ನಿನ್ನ ಚೀಲವನ್ನು ಸ್ನೇಹಿತನ ಕೈಗೆ ಕೊಟ್ಟಿರುವೆ. ಈ ಜನ್ಮದಲ್ಲಿ ನೀನು ಮಾಡಿದಂತ ಈ ಚಿಕ್ಕ ತಪ್ಪಿಗೆ ಶಿಕ್ಷೆಯಾಗಿ ಮುಂದಿನ ಜನ್ಮದಲ್ಲಿ ನಿನ್ನ ಸ್ನೇಹಿತನ ಅಕ್ಕಿ ಮೂಟೆಯನ್ನು ನೀನು ಹೊರಬೇಕಾಗುತ್ತದೆ.
ಈ ಜನ್ಮದಲ್ಲಿ ಒಂದು ಪಟ್ಟು ಭಾರವನ್ನು ನಿಮಗಾಗಿ ಇನ್ನೊಬ್ಬರು ಹೊತ್ತುಕೊಂಡರೆ ಮುಂದಿನ ಜನ್ಮದಲ್ಲಿ ಅವರಿಗಾಗಿ ನೀನು 10 ಪಟ್ಟು ಅಧಿಕವಾದ ಭಾರವನ್ನು ಹೊರಬೇಕಾಗುತ್ತದೆ ಎಂದು ಹೇಳಿದರು. ಈ ರೀತಿ ನಾವು ತಿಳಿದೋ ತಿಳಿಯದೇನೋ ಏನೇನೋ ತಪ್ಪು ಮಾಡ್ತಾ ಇರ್ತೀವಿ. ನಾವು ಇತರರಿಂದ ಮುಖಭಾವದಿಂದಲೋ, ಗೌರವದಿಂದಲೋ, ಮರ್ಯಾದೆಯಿಂದಲೋ, ಕೃತಜ್ಞತೆಗಾಗೋ ಅಥವಾ ಇತರೆ ಯಾವ ಕಾರಣದಿಂದಾನೋ ಉಚಿತವಾಗಿ ಏನನ್ನಾದರೂ ಪಡೆದುಕೊಂಡ್ರೆ ಅದೆಲ್ಲ ಕೂಡ ಕರ್ಮ ಬಂಧನಗಳಂತೆ ಜನನ ಮರಣ ಚಕ್ರದಲ್ಲಿ ನಮ್ಮನ್ನ ಬಂಧಿಸುತ್ತವೆ. ಹೊಸದಾಗಿ ಪರಿಚಯ ಆದವರ ಕೈಯಿಂದ ನಮ್ಮ ವಸ್ತುಗಳನ್ನು ಹೊರಲು ಕೊಡುವುದು, ಅವರಿಂದ ಏನಾದರೂ ಉಚಿತವಾಗಿ ಪಡೆದುಕೊಳ್ಳುವುದು, ಇತರರು ಅಂಗಡಿಗೆ ಹೋಗುವಾಗ ನನಗಿದು ತೆಗೆದುಕೊಂಡು ಬಾ ಎಂದು ಹೇಳುವುದು, ಈ ರೀತಿ ನಾವು ಎಷ್ಟೋ ಸಂದರ್ಭಗಳಲ್ಲಿ ಇತರರಿಂದ ಉಚಿತವಾಗಿ ಸೇವೆ ಮಾಡಿಸ್ಕೊಳ್ತೀವಿ. ಆ ಸೇವೆಗಳಿಂದಲೇ ಮುಂದಿನ ಜನ್ಮದಲ್ಲಿ ಎಷ್ಟೋ ಸಾವಿರಾರು ಕರ್ಮ ಬಂಧನಗಳಲ್ಲಿ ನಾವು ಸಿಲುಕಿಕೊಳ್ಳುತ್ತೀವಿ. 6 ಅಡಿ ನಾಗರಹಾವಿನ ವಿಷ ಎಷ್ಟು ಅಪಾಯಕಾರಿನೋ 1 ಅಡಿ ನಾಗರಹಾವಿನ ವಿಷ ಕೂಡ ಅಷ್ಟೇ ಅಪಾಯಕಾರಿ. ಅದೇ ರೀತಿ ನಾವು ಮಾಡುವಂತ ಕರ್ಮಗಳು ದೊಡ್ಡದಾದರೂ ಚಿಕ್ಕದಾದರೂ ಅದರ ಬಾಕಿ ನಾವು ತೀರಿಸಲೇಬೇಕೇ ಹೊರತು ಅದು ಮಾಯ ಅಂತೂ ಆಗಲ್ಲ. ಹಾಗಾಗಿ ಈಗಲಾದರೂ ಇತರರಿಂದ ಏನಾದರೂ ಉಚಿತವಾಗಿ ಪಡೆದುಕೊಳ್ಳುವ ಮೊದಲು, ಇತರರನ್ನು ನೋಯಿಸುವ ಮೊದಲು, ಮೋಸ ಮಾಡುವ ಮೊದಲು, ತಪ್ಪು ಮಾಡುವ ಮುಂಚೆ ಕರ್ಮ ಅನ್ನೋದು ಒಂದಿರುತ್ತೆ. ಮುಂದೊಂದಿನ ನಾನು ಕೂಡ ಇದೇ ರೀತಿ ಆ ಕರ್ಮವನ್ನು ಅನುಭವಿಸುತ್ತೀನಿ ಎಂಬುದು ನೆನಪು ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಯಾರಾದರೂ ಮೋಸ ಮಾಡಿದ್ರೆ, ಕಷ್ಟ ಕೊಟ್ರೆ ಅಥವಾ ನೋವು ಕೊಟ್ರೆ ಹಿಂದೆ ನಾನು ಮಾಡಿದಂತ ಕರ್ಮಫಲ ಇದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅವರ ಮೇಲೆ ಸೇಡು ತೀರಿಸ್ಕೊಂಡು ಮತ್ತೆ ಅವರಿಗೆ ಬಾಕಿಯಾಗಬೇಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.